ಈಶ್ವ, ಸೇಡಿಗಾಗಿ ದೊಡ್ಡನಾಗುತ್ತಿರುವ ಈಶ್ವ, ಇನ್ನು ಕೆಲವೇ ನಿಮಿಷಗಳಲ್ಲಿ ಕೈದಿಯಾಗಿ ಬಂದು ಬೀಳುವೆ ಈ ಕರ್ಮೇಂದ್ರನ ಮಾಯ ಪಂಜರದ ಜೇನು. ಮಾಯ ಮೋಹಿನಿರ ಹೂ ತೋಟದಲ್ಲಿ ದುಂಬಿಯಾಗಿ ಹಾರಾಡಿ ಆ ರಂಬಿಯರನ್ನು ಇಳಂಬವಾಗಿ ಆಲಂಗಿಸಿರುವ ನಿನಗೆಂತು ತಿಳಿಯಬಲ್ಲದು ಈ ಕರ್ಮೇಂದ್ರನ ಕಾರಸ್ಥಾನ. ನಾ ಬಯಸಿದ ನಿನ್ನ ತಂಗಿಯನ್ನು ಎಂದು ಆ ನನ್ನ ವೈರಿ ಜಯರಾಮನಿಗೆ ಕೊಟ್ಟಿಯೋ ಅಂದೇ ಸಿಡಿದೆದ್ದು ಉರಿಯಿತು ನನ್ನ ಅಂಗಾಂಗ. ಆ ಉರಿದ ಉರಿ ನಂದಿಸಲು ಅವನ ತಂಗಿ ರಾಜೇಶ್ರೀಯ ಶೀಲವನ್ನು ನಾನುಂಗಿ ನೀರು ಕುಡಿದು ನನ್ನೆಲ್ಲ ವೀಣಾಕಾರ್ಯಗಳನ್ನು ಬಯಲಿಗೇರುತ್ತಿರುವ ಅಂದಾಗ ಅದೇ ರಾಜೇಶ್ರಿಂದ ತೋರಿಸುವೆ ನಿನಗೆ ಯಮನ ದಾರಿ. ಈಗ ಅವರಪ್ಪನಿಂದ ಈ ಸರ್ಪಕ್ಕೆ ಕರಾಳ ಸರ್ಪವಾಗಿ ನಿಂತಿರುವ ನಿನ್ನನ್ನು, ಜಯರಾಮನನ್ನು ಇದೇ ಧರ್ಮೇಂದ್ರನಿಂದ ಗುಂಡಿಕ್ಕಿ ಕೊಂದಿಸಿ ನಿಮ್ಮಿಬ್ಬರ ತಂಗಿಯ ತಾಳಿಯ ಚಂದ್ರಮನಾಗಿ ಮುದಿಯರಾಗಿ ಮುಪ್ಪಿಡ್ತಿರೋ ನಿಮ್ಮಿಬ್ಬರ ತಂದೆಯನ್ನು ನಾ ಕೊಲೆಗೈದು ನಿಮ್ಮಿಬ್ಬರ ಸರ್ವಾಸ್ತಿಗೆ ನಾನೊಡೆಯನಾಗದಿದ್ದರೆ ನನ್ನ ಹೆಸರು ಕರ್ಮ ಗೆತ್ತ ಕರೆನಾಗರ ಜಾತಿಯ ಕರ್ಮೇಂದ್ರನೆಲೆ.